ವೇಲು ಅವರೇ, ಇದುವರೆಗೂ ಹಲವು ಸಂಚಿಕೆಗಳಲ್ಲಿ ನಿಮ್ಮ ಈ ಸಂಗೀತ ಪಯಣವನ್ನು ನಾವು ಒಂದೊಂದಾಗಿ ಎಳೆ ಎಳೆಯಾಗಿ ಬಿಡಿಸಿ ವೀಕ್ಷಕರ ಮುಂದೆ ಇಟ್ಟಿದ್ದೀವಿ. ನಮಗಂತೂ ಖಂಡಿತವಾಗಿಯೂ ಇದ್ರ ಬಗ್ಗೆ ಒಂದು ಸಮಾಧಾನ ಇದೆ, ತೃಪ್ತಿ ಇದೆ. ನಿಮ್ಮ ಈ ಸಂಗೀತ ಪಯಣದಲ್ಲಿ ನೀವು ಅತಿ ಹೆಚ್ಚು ರಾಯಲ್ಟಿ ಕೊಟ್ಟು ತೆಗೆದುಕೊಂಡಿರುವಂಥ ಸಿನಿಮಾ ಯಾವುದು? Audio ರೈಟ್ಸ್ ತಗೊಂಡಿರೋದು?
ಅತಿ ಹೆಚ್ಚು ಅಂದರೆ ಸರ್ ಆ ಕಾಲಕ್ಕೆ ಪ್ರೇಮಲೋಕ.
ಹಾಂ ಹಾಂ ಹಾಂ. ಓ, ಅಂದರೆ ನೀವು ಇನ್ಫ್ಲೇಷನ್ ಲೆಕ್ಕ ಹಾಕಿದ್ರೆ ಅವತ್ತಿಗೆ 2.75 ಲಕ್ಷ, ಇವತ್ತಿಗೆ ಎಷ್ಟಾಗುತ್ತೆ ಅಂತ.
ಹೌದು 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 ಸರ್, ಸತ್ಯ.
ಹಾಂ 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 ಹ್ಞೂ ಹ್ಞೂ
ಆ ಕಾಲಕ್ಕೆ ಪ್ರೇಮಲೋಕ, ಅದಾದಮೇಲೆ ದಳಪತಿ, ರಣಧೀರ, ಶಾಂತಿ ಕ್ರಾಂತಿ. ಶಾಂತಿ ಕ್ರಾಂತಿ 22 lakhs sir ಅವಾಗ.
ಹಾಂ ಹಾಂ.
ಸೊ ಗ್ರ್ಯಾಜುಲಿ ಏನಾಯಿತು, ಬಾಹುಬಲಿಗೆ 3.6 crores ಕೊಟ್ಟು, KGF, ಹೌದು ಸರ್, KGFಗೆ 7.2 crores ಕೊಟ್ಟು.
3.6 crores. ಹಾಂ, 7.2 crores KGF.
ಹೌದು, KGF ಇವತ್ತಿಲ್ಲ ನಾಳೆ ಅಂದರೆ ತಾವೇ ಹೇಳ್ದಂಗೆ ಹಾಡುಗಳು ಕಮ್ಮಿ ಇತ್ತು, ಪಿಕ್ಚರ್ ಸೂಪರ್ ಹಿಟ್ ಆಯಿತು, ಎರಡನೇ ಮಾತೇ ಇಲ್ಲ.
ಹ್ಞೂ ಹ್ಞೂ
ರೆವಿನ್ಯೂ ಬರ್ತಾ ಇದೆ ಇವತ್ತಿಲ್ಲ ನಾಳೆ ನಮಗೆ ಅದು ಬಂದ್ಬಿಡುತ್ತೆ, ಹಾಕಿದ ಹಣ ಬರುತ್ತೆ, ಅದೆಲ್ಲೂ ಹೋಗೋದಿಲ್ಲ.
ಹಾಂ, ಬರುತ್ತೆ. ಹ್ಞೂ ಹ್ಞೂ
ಅದ್ರ ಬಗ್ಗೆ ನಾನು ಎರಡು ಮಾತಾಡೋದಿಲ್ಲ. ಬಟ್ ಕೆಲವು ಟೈಮಲ್ಲಿ ನಿಧಾನ ಆಗುತ್ತೆ.
ಹಾಂ, ಸಹನೆ ಇರ್ಬೇಕು ನಮಗೆ.
ಸೊ ಹೌದು ಸರ್. ಆಮೇಲೆ ಲಾಸ್ಟು ಹೈಯೆಸ್ಟ್ ಕೊಟ್ಟಿದ್ದು ಅಂದರೆ RRR Rajamouli ಅವರು ಸರ್, ಅದು 22 ಕೋಟಿ ಏನೋ ಅಂತ ಅನ್ಕೋತೀನಿ.
ಹ್ಞೂ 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 ಹ್ಞೂ
ನಾವು ಲಕ್ಷಗಳಲ್ಲಿ ಸ್ಟಾರ್ಟ್ ಮಾಡಿದ್ದು ಕೋಟಿಗಳಲ್ಲಿ Audio ರೈಟ್ಸ್ ಹೋಗುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ ಸರ್.
ಹಾಂ ಹಾಂ <laughs>
ಇವಾಗ ಯಾವುದೋ ಪಿಕ್ಚರ್ಗೆ 40-50 ಕೋಟಿ ಕೇಳ್ತಾ ಇದ್ದಾರಂತೆ.
ಹಾಂ
ಅಪ್ಪ thank you ಅಪ್ಪ, ನಮ್ಮ ಕೈಯಲ್ಲಿ ಆಗಲ್ಲ ಅಂದ್ಬಿಟ್ಟೆ ನಾನು.
ಹಾಂ
ಅದೇ ನಾಳೆ ದಿನ ಶಕ್ತಿ ಇದ್ದರೆ ಕೊಡ್ಬೋದು ಸರ್, ಬೇರೆ ವಿಷಯ.
ಹೌದು
ಆ ಲೆವೆಲಿ ರಿಸ್ಕ್ ತೊಗೊಳ್ಳೋದು ಕಷ್ಟ ಆಗುತ್ತೆ ನಮಗೆ.
ಹೌದು.
ರಿಕವರಿ ಅಂತಿದ್ರೆ ನಾವು ಮಾಡ್ಬೋದು, ಸುಮ್ಮನೆ ಆದರೂ ಏಕಾಏಕಿ ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ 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 ಹ್ಞೂ
ಭಗವಂತ ಕೊಟ್ಟಂಗೆ 1,26,000 ಹಾಡು Music ಬ್ಯಾಂಕ್ ಅಂತ ಏನು ಹೇಳ್ತೀರಲ್ಲ ಸರ್, ಇದೆ, ಅದನ್ನು ನಡ್ಸ್ಕೊಂಡು ಹೋದ್ರೆ ಸಾಕು ಸರ್, ತಿನ್ನೋದು ಎರಡು ಹೊತ್ತು ಊಟ, ಸುಮ್ಮನೆ ಟೆನ್ಷನ್ ಹಾಕಿ.
ಹೌದು. ಹ್ಞೂ ಹಾಂ. <laughs> ನೀವು ಬಹಳ ಕಡಿಮೆ ಒಂದು ಗೌರವಧನವನ್ನು ಕೊಟ್ಟು ನಿಮಗೆ ಅತಿ ಹೆಚ್ಚು ಲಾಭ ತಂದು ಕೊಟ್ಟಂಥ ಸಿನಿಮಾ ಯಾವುದಾದ್ರೂ ಇದ್ದರೆ ಹೇಳಿ.
ಸಾಕಷ್ಟಿದೆ ಸರ್, ತುಂಬ ಇದೆ ಸರ್, ಆ ರೀತಿ ತುಂಬ ಇದೆ ಸರ್.
ತುಂಬ ಇದೆ. ಹ್ಞೂ ಹ್ಞೂ ಹ್ಞೂ
ನೋಡಿ, ಅವಲೇ ಹೇಳಿದೆ ತಮ್ಗೊಂದು ಮಾತನ್ನು, ಬರೀ ಹೀರೋಗಳು ಅಂತ ಕೌಂಟ್ ಆಗಲ್ಲ,
ಹ್ಞೂ
ಬರೀ ಸಂಗೀತ ನಿರ್ದೇಶಕರು ಅಂತಲೂ ಕೌಂಟ್ ಆಗಲ್ಲ. ಕೆಲವು ಟೈಮಲ್ಲಿ ಒಂದು ಒಳ್ಳೆ ಟೀಮ್ ವರ್ಕು, ಒಂದು ಅದ್ಭುತವಾದ ಹಾಡುಗಳು, ಒಂದು ಅದ್ಭುತವಾದ ಸಿನಿಮಾ ಮಾಡಿದ್ರೆ ಜನ ಒಪ್ಕೊಂಡ್ಬಿಟ್ರೆ ಅದು ಸೂಪರ್ ಹಿಟ್ಟು.
ಹ್ಞೂ ಹಾಂ
ಕರ್ಪೂರದ ಗೊಂಬೆ, ಈ ಥರದ್ದು ಎಷ್ಟೋ ಸಿನಿಮಾಗಳು ಹೇಳ್ಬೋದು ನಾನು ನಿಮಗೆ.
ಹ್ಞೂ
ಅವಳೇ ನನ್ನ ಹೆಂಡತಿ, ಅವಳೇ ನನ್ನ ಗಂಡ ಕಾಶಿನಾಥ್ ಅವ್ರದ್ದು ಅನುಭವ.
ಹ್ಞೂ ಅನುಭವ.
ಇದಕ್ಕೆ ನಿಮಗೆ ಜನ ಒಪ್ಕೊಂಡ್ಬಿಟ್ರೆ ಜನ ನಿಮ್ಮನ್ನು ಸೂಪರ್ ಸ್ಟಾರ್ ಮಾಡೋದು ಸರ್.
ಹ್ಞೂ ಹ್ಞೂ ಹಾಂ ಹ್ಞೂ
ನಾವು ಸೂಪರ್ ಸ್ಟಾರ್ ಆಗೋದಲ್ಲ, ಜನ ನಮ್ಮನ್ನು ಸೂಪರ್ ಸ್ಟಾರ್ ಮಾಡೋದು. ಜನಪ್ರಿಯತೆ ಯಾವಾಗ ಬರುತ್ತೆ? ಒಂದು ಸಿನಿಮಾ ಹಿಟ್ಟಾದಾಗ. ಜನಪ್ರಿಯತೆ ಯಾವಾಗ ಬರುತ್ತೆ? ನಾವು ನಡ್ಕೊಳ್ಳೋ ರೀತಿಯಲ್ಲಿ.
ಹ್ಞೂ
ಜನಪ್ರಿಯತೆ ಯಾವಾಗ ಬರುತ್ತೆ? ಯಶಸ್ಸು ಯಾವಾಗ ಬರುತ್ತೆ? ಎಲ್ಲ ಕ್ವಾಲಿಟಿ ಆಫ್ ಮನುಷ್ಯನಿಗಿದ್ರೆ ಮಾತ್ರ ಬರುತ್ತೆ. ಮುಖವಾಡಗಳು ಹಾಕ್ಕೊಂಡು ಮಾಡಿದ್ರೆ ಜನಕ್ಕೆ ಗೊತ್ತಾಗ್ಬಿಡುತ್ತೆ ಸರ್,
ಸ್ವಲ್ಪ ದಿನ ಮಾಡ್ಬೋದು, ಭಾಳ ಬೇಗ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗ್ಬಿಡುತ್ತೆ ಸರ್. ಆಮೇಲೆ ನಾನು ಪ್ರತಿ ಸಲ ಹೇಳ್ತೀನಿ ಸರ್, ಸಣ್ಣ ಜೀವನ ಇದು, ಮನುಷ್ಯ ಇರ್ತಾನೆ ಹೋಗ್ತಾನೆ,
ಹ್ಞೂ ನಾವೆಲ್ಲ ಗೆಸ್ಟ್ಗಳಿಲ್ಲಿ ಅಷ್ಟೆ.
ಸತ್ಯ ಸರ್,
ಏನೋ ಒಂದು ಪ್ರವಾಸಕ್ಕೆ ಬಂದಿದ್ದೀವಿ, 100 ವರ್ಷದ ಪ್ರವಾಸ ಅಂತ ಮ್ಯಾಕ್ಸಿಮಮ್ ಇದೆ. ಯಾರಿಗೆ ಎಷ್ಟು ಬರ್ದಿದ್ದಾನೆ ಗೊತ್ತಿಲ್ಲ, ಮುಗಿಸ್ಕೊಂಡು ಹೋಗ್ತೀವಿ.
ಗೊತ್ತಿಲ್ಲ ಅಷ್ಟೇ.
ಹೋಗೋವಾಗ ಏನು ಲಗೇಜು ತೊಗೊಂಡು ಹೋಗಲ್ಲ, ಬರೋವಾಗಲೂ ಏನೂ ತಂದಿಲ್ಲ.
ಇಲ್ಲ ಸರ್, ತಂದಿಲ್ಲ.
ಇದೆಲ್ಲ ಒಣವೇದ ಅಂತ ಅಂತಾರೆ, ಅದು ಅರ್ಥ ಮಾಡ್ಕೊಳ್ಳೋರಿಗೆ ಅರ್ಥ ಆಗುತ್ತೆ ಅಷ್ಟೇ.
ಸತ್ಯವಾದ ಮಾತು ಈ ಸತ್ಯ. ಇಷ್ಟನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ಸಾಕು ಸರ್, ಇನ್ನು ಯಾವ ಗ್ರಂಥ ಓದಬೇಕಾಗಿಲ್ಲ, ಏನು ಓದಬೇಕಾಗಿಲ್ಲ.
ಹ್ಞೂ
ನಮ್ಮ ಬದುಕನ್ನು ಒಳ್ಳೆ ರೀತಿಯಲ್ಲಿ ಕಟ್ಕೋಬೋದು. ನಾನು ಯಾವಾಗಲೂ ಸರ್, ನನಗೆ ಗೊತ್ತಿರೋ ಮಟ್ಟಿಗೆ, ನನಗೆ 59 ಸರ್, 60 ಆಗುತ್ತಿಲ್ಲ.
ಹ್ಞೂ
ನಾನು ಈ ಸಮಾಜದಲ್ಲಿ ಸ್ಪಂದಿಸಿರೋ ಜನಗಳು, ಮತ್ತು ಇಲ್ಲಿ ಕಲ್ತಿರೋದು, ನಮ್ಮ ತಂದೆ ತಾಯಿ ಹೇಳ್ಕೊಟ್ಟಿರೋದು, ಅಣ್ಣ ಹೇಳ್ಕೊಟ್ಟಿರೋದು, ನನ್ನ ಕಣ್ಣಲ್ಲಿ ನೋಡಿರೋವಂಥ ಅನುಭವದಲ್ಲಿ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಞೂ ಹ್ಞೂ
ಯಾವತ್ತೂ ಯಾರಿಗೂ ಅವಮಾನ ಮಾಡೋಕ್ಕೆ ಹೋಗಬೇಡಿ, ಒಂದು.
ಹ್ಞೂ
ಎರಡನೇದು, ಇನ್ನೊಬ್ಬರ ದುಡ್ಡುಗೋಸ್ಕರ ಆಸೆ ಪಡಬೇಡಿ, ಇನ್ನೊಬ್ಬರ ಆಸ್ತಿಯನ್ನು ಕಬ್ಜಾ ಮಾಡೋಕ್ಕೆ ಹೋಗಬೇಡಿ, ಇನ್ನೊಬ್ಬರ ಮನಸ್ಸಿಗೆ ಅತಿಯಾದ ನೋವು ಬರುವಂಥ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಒಂದು 10 ಕಮಾಂಡ್ಮೆಂಟ್ಸ್ ಒಂದು ಪಿಕ್ಚರ್ ಬಂದಿತ್ತಲ್ಲ ಸರ್, ಒಂದು 10 ಇದನ್ನು ನಾನು ಹಾಕೋಬಿಡಿ ಸರ್ ಜೀವನದಲ್ಲಿ, ಅದನ್ನು ಬಿಟ್ಟು ನಾನು ಹೋಗೋದೇ ಇಲ್ಲ.
ಹೌದು. ಹ್ಞೂ ಹ್ಞೂ
ಯಾವ ಕುಟುಂಬವನ್ನು ಹಾಳು ಮಾಡೋಕ್ಕೆ ಹೋಗಬೇಡಿ.
ಹ್ಞೂ
ಒಂದು ಮನೆಯಲ್ಲಿ ದೀಪ ಉರಿತಾ ಇದ್ದರೆ ಅದಕ್ಕೆ ಹೋಗಿ ಎಣ್ಣೆ ಹಾಕಿ ಆ ದೀಪವನ್ನು ನಂದಿಸ್ಲಿಕ್ಕೆ ಹೋಗಬೇಡಿ.
ಹಾಂ
ಇದು ನಮ್ಮ ಕ್ವಾಲಿಟಿ ಆಫ್ ಲೈಫ್ ಸರ್. ಇಷ್ಟು ಮಾಡ್ಕೊಂಡ್ಬಿಟ್ರೆ ನಾವು ಬೇರೆ ಮನೆಯೂ ಚೆನ್ನಾಗಿರುತ್ತೆ, ನಾವು ಚೆನ್ನಾಗಿರ್ತೀವಿ.
ಹ್ಞೂ ನಾವು ಚೆನ್ನಾಗಿರ್ತೀವಿ. ಸರ್ವೇ ಜನ ಸುಖಿನೋ ಭವಂತು.
ಸುಖಿನೊಬ್ಬ ಅಷ್ಟೇ ಸರ್, ಸಿಂಪಲ್ಲು. ಒಂದು ನಗು, ಒಂದು ಒಳ್ಳೆಯ ಮಾತು, ಅದಕ್ಕೆ GST ಕಟ್ಟಬೇಕಾ ಸರ್ ನಾವು?
<laughs>
ಹಾಂ, ಇಲ್ಲ ಕಳ್ಕೊಂಡ್ಬಿಡ್ತೀವಿ ಏನಾದರೂ. ಜೋರಾಗಿ ನಕ್ಬಿಟ್ಟು ಒಂದು ಒಳ್ಳೆ ಮಾತಾಡ್ಬಿಟ್ಟು 32ರಲ್ಲಿ ಬಿದ್ದೋಗ್ಬಿಡುತ್ತೆ. ಇಲ್ವಲ್ಲ, ಇಲ್ವಲ್ಲ ಸರ್.
ಇಲ್ವಲ್ಲ,
ಇಲ್ಲ ನಾವೇನೋ ಇತ್ತು ಐಶ್ವರ್ಯ ಕೊಟ್ಬಿಡ್ತೀವಿ, ಇಲ್ಲ. ಒಬ್ಬ ನೊಂದಿರೋವನಿಗೆ ಕುಣ್ಸಿ ಮಾತಾಡಿ, ಯಾಕಪ್ಪ ಡಲ್ಲಾಗಿದೆಯಾ ಅಂತ ಸ್ವಲ್ಪ ಚೆನ್ನಾಗಿ ಮಾತಾಡಿ, ಆ ನೋವು ಹೋಗ್ಬಿಡುತ್ತೆ ಆತನಿಗೆ, ಅಲ್ವಾ ಸರ್?
ನನ್ನನ್ನು ಕೇಳೋರೊಬ್ರು ಇದ್ದಾರೆ ಅಂತ ಸಮಾಧಾನ ಆಗುತ್ತೆ.
ಇದ್ದಾರೆ ಅಂತ ಹೇಳ್ಬಿಟ್ಟು ಕೇಳೋರೇ ಇಲ್ಲ ಸರ್. ಇವಾಗ ನನ್ನ ಕಸಿನ್ ರವಿ ಅಂತ ಹೇಳ್ತಾ ಇದ್ದ, ಅಣ್ಣ ನೀವು ಯಾವ ಫೋನ್ ಬಂದರೂ ತೊಗೊತೀರಾ, 2 ಗಂಟೆ ಆದ್ರೂ ಯಾರು ತೊಂದರೆ ಅಂದರೂ ತೊಗೊತೀರಾ ನೀವು, ಪರಿಸ್ಥಿತಿ ಹೆಂಗಾಗಿದೆ ಅಂದರೆ ಸಮಾಜದಲ್ಲಿ ನೋವು ಕೇಳೋದು ಬಿಡಿ, ಅಲ್ಲೋ ಅನ್ನೋರು ಕೂಡ ಇಲ್ಲ, ಆ ಪರಿಸ್ಥಿತಿ ಆಗ್ಬಿಟ್ಟಿದೆ ಅಂತ.
ಹಾಂ.
ತಪ್ಪು ಸರ್ ಅದು.
ಹ್ಞೂ
ಇನ್ನೊಬ್ಬರು ನೋವು ನಾವು ಸ್ಪಂದಿಸ್ಬೇಕು ಸರ್. ಆ ಕ್ಷಣದಲ್ಲಿ ಅವ್ನಿಗೆ ಏನು ದುಃಖ ದುಂಬನ ಅಂತ ಗೊತ್ತಿರಲ್ಲ.
ಹ್ಞೂ
ನಿಮ್ಮ ಹತ್ರ ಹೇಳ್ಕೊಬೇಕು ಅಂತ ಬಂದಾಗ ನಾವು ಕಿವಿ ಕೊಟ್ಬಿಟ್ಟು ಅವ್ರ ಧೈರ್ಯ ಹೇಳ್ಬಿಟ್ರೆ ಯಾವ ಮನುಷ್ಯನೂ ಸೂಸೈಡ್ ಮಾಡ್ಕೊಳ್ಳಲ್ಲ ಸರ್, ಯಾರು ಡಿಪ್ರೆಷನ್ಗೆ ಹೋಗಲ್ಲ.
ಹ್ಞೂ.
ಆ ಕ್ಷಣಕ್ಕೆ ಸಿಕ್ಕದೇ ಇದ್ರೆ ಇದೆಲ್ಲ ಅನಾಹುತಗಳಾಗ್ಬಿಡ್ತವೆ.
ನೋಡಿ, ಈಗ ಚಿತ್ರರಂಗದಲ್ಲೇ ನಾವು ಅನಾಹುತಗಳನ್ನು ನೋಡ್ತಾ ಇದ್ದೀವಿ. ಪಾಪ ಯಾವುದೋ ಒಂದು ಸಿನಿಮಾ ನಿರ್ಮಾಣಕ್ಕೆ ಕೈ ಹಾಕಿ ನಿರ್ಮಾಪಕ ನಿರ್ದೇಶಕರು ವಿನೋದ್ ದೋಂಡಾಲೆ ಅವರು
ದುರಂತ
ತಮ್ಮ ಲಿಮಿಟಿಗೆ ಮೀರಿದಂಥ ಒಂದು ಯಾವುದೋ ಒಂದು ಮಾಡೋದಕ್ಕೆ ಹೋಗ್ತಾರೆ. ಒಂದು ರೀತಿ ಚಕ್ರವ್ಯೂಹದಲ್ಲಿ ಸಿಕ್ಕಾಕೊಂಡು ಆಚೆ ಬರೋಕ್ಕಾಗದೆ ಯಾವುದೋ ಒಂದು ದುರ್ಬಲ ಕ್ಷಣದಲ್ಲಿ ಸಾವಿಗೆ ಶರಣಾಗ್ಬಿಡ್ತಾರೆ.
ಒಂದು ಸರ್, ಆತ್ಮಹತ್ಯೆ ನಮಗೆ ಪರಿಹಾರ ಅಲ್ಲ ಸರ್.
ಪರಿಹಾರ ಅಲ್ಲ.
ನಾನು ಪ್ರತಿ ಸಲ ಹೇಳ್ತೀನಿ, ಪ್ರತಿಯೊಬ್ಬ ಮನುಷ್ಯನಿಗೂ ಕಷ್ಟ ಬರ್ತದೆ, ಪ್ರತಿಯೊಬ್ಬರಿಗೂ ಸರ್.
ಹ್ಞೂ.
ಕಷ್ಟ ಬರದೇ ಇರೋ ಮನುಷ್ಯ ಹೇಳಿ ಸರ್ ನೋಡೋಣ.
ಕಷ್ಟ, ಅವಮಾನ, ನೋವು ಎಲ್ಲರೂ ತಿಂದಿರ್ತೀವಿ.
ಪ್ಯಾಕೇಜ್ ಸರ್ ಇದು, ಪ್ಯಾಕೇಜು. ಈ ಪ್ಯಾಕೇಜಲ್ಲಿ ನಮಗೆ ನಾವು ಹೆಂಗೆ ಇದನ್ನು ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀವಲ್ಲ ಜೀವನದಲ್ಲಿ, ಭಾಳ ಇಂಪಾರ್ಟೆಂಟ್ ಆಗುತ್ತೆ ಸರ್. ಆಮೇಲೆ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರೆ ಏನು ನೀವು ಸಮಾಜಕ್ಕೆ ಏನು ಕೊಡ್ತಾ ಇದ್ದೀರಿ, ಏನು ಹೇಳ್ತಾ ಇದ್ದೀರಿ, ಏನು ಮಾದರಿ ಆಗ್ತಾ ಇದ್ದೀರಿ?
ಹ್ಞೂ.
ಆತ್ಮಹತ್ಯೆ ಪರಿಹಾರ ಅಲ್ಲ ಸರ್ ಅದು. ಧೈರ್ಯ ಮಾಡ್ಕೊಬೇಕು, ಯಾರೋ ಸ್ನೇಹಿತರ ಹತ್ರ ಹೇಳ್ಕೋಬೇಕು, ಇಲ್ಲ ಮನೆಯವ್ರ ಹತ್ರ ಹೇಳ್ಬೇಕು, ನನಗೆ ಯಾಕೋ ಹಿಂಗೆ ಆಗ್ತಾ ಇದೆ, ಇಲ್ಲ ಒಂದು ಮೆಡಿಟೇಷನ್ಗೆ ಹೋಗ್ಬೇಕು, ದೇವಾಲಯಕ್ಕೆ ಹೋಗ್ಬೇಕು. ಆಟೋಮೆಟಿಕ್ ಯಾರೋ ಗುರುಗಳ ಹತ್ರ ಹೋಗಿ ಆಟೋಮೆಟಿಕ್ಕಾಗಿ ನಿಮಗಲ್ಲಿ ಪರಿಹಾರ ಸಿಗುತ್ತೆ. ಆ ಟೈಮ್ ಅಷ್ಟೇ.
ಇನ್ನು ಈ ಸಾರ್ವಜನಿಕ ಜೀವನದಲ್ಲಿರೋರು, ಸಿನಿಮಾ ಕ್ಷೇತ್ರ ಇರ್ಬೋದು, ರಾಜಕೀಯ ಇರ್ಬೋದು, ಸಾಹಿತ್ಯ ಇರ್ಬೋದು, ಇವ್ರಿಗೆ ಇವತ್ತು ಈ ಸಾಮಾಜಿಕ ಜಾಲತಾಣಗಳಿದೆ, ಅಲ್ಲೇ ತಮ್ಮ ನೋವನ್ನು ಪ್ರಾಮಾಣಿಕವಾಗಿ ಹೇಳ್ಕೊಬೋದು. ಅವ್ನು ಹೇಳ್ಕೊಳ್ಳೋವಾಗ ಗೊತ್ತಾಗುತ್ತೆ ನಮ್ಗೆ ಅವ್ನು ಪ್ರಾಮಾಣಿಕ ಹೌದೋ ಅಲ್ವೋ ಅಂತ.
ಖಂಡಿತ
ಅವರು ಹೇಳ್ಕೊಂಡಿದ್ರೆ, ನಾನು ಹೀಗೇನೋ ಒಂದು ಪ್ರಯತ್ನ ಮಾಡೋಕ್ಕೆ ಹೋದೆ, ಈ ರೀತಿ ಆಗ್ಬಿಟ್ಟಿದೆ, ಇವತ್ತು ಈ ರೀತಿ ಸಿಕ್ಕಾಕೊಂಡಿದ್ದೀನಿ, ನಾನು ಪ್ರಾಣ ಕಳ್ಕೊಬೇಕು ಅನ್ನೋ ಹಾಗೆ ಆಗ್ತಾಯಿದೆ, ನಾನು ಏನು ಮಾಡಲಿ ಅಂತ ಕೇಳಿದ್ರೆ ಯಾರೋ ಒಬ್ಬರು ಅದಕ್ಕೆ ಪರಿಹಾರನೂ ಸೂಚಿಸ್ಬೋದು, ಅಥವಾ ಹತ್ತಾರು ಜನ ಸೇರಿ ಅವ್ರ ಕಷ್ಟನೂ ಕಡಿಮೆ ಮಾಡಬಹುದು.
ಖಂಡಿತ ಸರ್, ಖಂಡಿತ ಇದೆ ಸರ್. ಏನಾಗುತ್ತೆ ಇಲ್ಲಿ ಭಾಳ ಜನಕ್ಕೆ ನಾನು ಹೇಳ್ಕೊಳ್ಳೋದೇ ಅವಮಾನ ಅನ್ಕೊಂಡ್ಬಿಟ್ಟಿದ್ದಾರೆ.
ಹಾಂ, ಅದೇ.
ನಾನು ಇವ್ರಿಗೆ ಹೇಳಿದ್ರೆ ಇವ್ರು 10 ಜನಕ್ಕೆ ಹೇಳ್ತಾರೆ.
ಹ್ಞೂ
ತಪ್ಪು ಸರ್ ಅದು. ನೀವು ಹೇಳೋರಿಗೆ ಹೇಳಿ, ಅವ್ರ 10 ಜನಕ್ಕೆ ಹೇಳೋ ಅವಶ್ಯಕತೆ ಇಲ್ಲ. ಆಮೇಲೆ ಗೊತ್ತಾಗಲಿ ಬಿಡಿ, ಏನಂತೆ ನೀವೇನು ಕೊಲೆ ಮಾಡಿಲ್ಲ, ಮೋಸ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ, ನಿಮ್ಮ ನೋವು ನಿಮ್ಮ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ರೆ ನಿಮ್ಮ ಕಷ್ಟವನ್ನು ಇನ್ನೊಬ್ಬರು ಹೇಳ್ತಾ ಇದ್ದೀರಷ್ಟೇ.
ಹ್ಞೂ. ಕಷ್ಟಕ್ಕೆ ಸಿಕ್ಕಾಕೊಂಡಿದ್ದೀರ ಅಷ್ಟೇ.
ಅದಕ್ಕೆ ಪರಿಹಾರ ಸಿಕ್ಕರೆ ಓಕೆ, ನೋ ಪ್ರಾಬ್ಲಮ್.
ಹ್ಞೂ
ಇವು ನೀವು ಹೇಳ್ಕೊಳ್ದೇನೆ ಇದ್ದರೆ ಡಿಪ್ರೆಷನ್ಗೆ ಹೋಗ್ತೀರಿ, ನಿಮಗೆ ನೀವು ಕುಗ್ಗೋಗ್ತೀರಿ, ಕುಗ್ಗೋಗ್ಬಿಟ್ಟು ಕತ್ತಲಲ್ಲಿ ಸಿಗಾಕೊಂಬಿಟ್ಟು ಕಾರ್ ಮೋಡದಲ್ಲಿ ಕಳ್ಸೋಗ್ಬಿಡ್ತೀರಿ.
ಹ್ಞೂ.
ಅದು ಮಾಡಬೇಡಿ ದಯವಿಟ್ಟು.
ನಿಮ್ಮ ಕುಟುಂಬದ ಬಗ್ಗೆ ಹೇಳಿ ಸರ್.
ಸರ್, ನಮ್ಮ ಕುಟುಂಬ, ಅಣ್ಣ ಮನೋಹರ್ ನಾಯ್ಡು ಸಾಹೇಬರು ನಮಗೆಲ್ಲ ತಂದೆ ತಾಯಿ ಎಲ್ಲ, ಅತ್ತಿಗೆ ಸರಸ್ವತಿ ಅಮ್ಮ,
ಹ್ಞೂ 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 ಹ್ಞೂ
ಅಫ್ಕೋರ್ಸ್ ನನ್ನ ಮಡದಿ ಉಷಮ್ಮ ಅಂತ ಕರಿತೀನಿ ನಾನು, ಉಷಮ್ಮ.
ಹ್ಞೂ
ನನಗೆ 3 ಜನ ಮಕ್ಕಳು ಸರ್, ವರ್ಷಮ್ಮ, ರಕ್ಷಮ್ಮ, ಸಾಯಿ.
ಹ್ಞೂ
ಇಬ್ಬರು ಹೆಣ್ಮಕ್ಳು ಮದುವೆ ಆಗಿದೆ.
ಹ್ಞೂ
ಮಗ ಸಾಯಿ ಗೋವಿಂದು ಇವಾಗ ಲಾ ಮುಗಿಸಿದ್ದಾನೆ ಸಿಂಬಾಯಿಸಿಸ್ ಪುಣೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಲರಿನಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ.
ಹ್ಞೂ ಹ್ಞೂ
ಇದು ನನ್ನ ವೈಯಕ್ತಿಕ ಕುಟುಂಬ ಸರ್.
ವೈಯಕ್ತಿಕ ಕುಟುಂಬ. ಹ್ಞೂ
4 ಜನ ಅಣ್ಣ ತಮ್ಮದಿರು ಆ್ಯಕ್ಚುಲಿ. ಅಣ್ಣ ಮನೋಹರ್ ನಾಯ್ಡು ಅವರು, ಎರಡನೇ ನಾನು, ಮತ್ತು ರಮೇಶ್ ಅವರು, Anand ಅವರು, ಎಲ್ಲ ಒಂದೇ ಬಿಸ್ನೆಸ್ಸಲ್ಲಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟು ಅಕ್ಕ ಪ್ರೇಮಕ್ಕ ಮತ್ತು ಕಲಕ್ಕ ಅಂತ ಇಬ್ಬರು ಸಿಸ್ಟರ್ಸ್ ನನಗೆ.
ಹ್ಞೂ
ಸೊ ಎಲ್ಲ ಒಟ್ಟಿಗೆ ಇದ್ದೀವಿ ಸರ್.
ಹ್ಞೂ
ಆವಾಗಿಂದ ಹೆಂಗಿದ್ದೀವಿ ಹಂಗೆ ನಡ್ಕೊಂಡು ಹೋಗ್ತಾ ಇದೆ. ಭಗವಂತ ನಡೆಸ್ತಾ ಇದ್ದಾನೆ ಮಂಜುನಾಥ ಸ್ವಾಮಿ.
ಹ್ಞೂ
ಇದುವರೆಗೂ ಒಳ್ಳೆ ದಾರಿನಲ್ಲೇ ಕರ್ಕೊಂಡು ಹೋಗ್ತಾ ಇದ್ದಾನೆ ಭಗವಂತ.
ಹ್ಞೂ.
ಹಿಂಗೆ ಕರ್ಕೊಂಡು ಹೋದ್ರೆ ಸಾಕು ಸರ್ ನಮಗೆ.
ವೇಲು ಅವರೇ, ಕಳೆದ ಹಲವಾರು ಸಂಚಿಕೆಗಳಿಂದ ನಮ್ಮ ವಾಹಿನಿಯ ಮೇಲೆ ಒಂದು ಅಭಿಮಾನವನ್ನು ಇಟ್ಟು, ಗೌರವವನ್ನು ಇಟ್ಟು ನಮ್ಮ ಜೊತೆಯಲ್ಲಿ ಕೂತು ಇಷ್ಟು ದೀರ್ಘವಾಗಿ ನೀವು ಮಾತಾಡಿದ್ದಕ್ಕೆ ನಿಮಗೆ ಒಂದು ಧನ್ಯವಾದಗಳನ್ನು ಅರ್ಪಿಸ್ತೀನಿ ನಮ್ಮ ವೀಕ್ಷಕರ ಪರವಾಗಿ ಕೂಡ.
ನಮಸ್ತೆ ಸರ್.
ನಿಮ್ಮನ್ನು ನಮ್ಮ ವಾಹಿನಿಯ ಈ ಒಂದು ಸಂದರ್ಶನಕ್ಕೆ ನಮಗೆ ಪರಿಚಯ ಮಾಡಿಕೊಟ್ಟವರು ಅಪೆಕ್ಸ್ ಬ್ಯಾಂಕ್ನಲ್ಲಿ ಕೆಲಸದಲ್ಲಿರುವಂಥ ಶ್ರೀಕಾಂತ್ ಅವರು. ಅವರು ನಮ್ಮ ವಾಹಿನಿಯ ಒಬ್ಬ ಹಿತಚಿಂತಕರು. ನಮಗೆ ಬಹಳಷ್ಟು ಜನ ಸಲಹೆಗಾರರು, ಹಿತಚಿಂತಕರಿದ್ದಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ. ಅವರೆಲ್ಲರ ಒಂದು ಸಹಕಾರದಿಂದಲೇ ನಮ್ಮ ಒಂದು ವಾಹಿನಿ ಇವತ್ತಿಗೂ ಒಂದು ಆರೋಗ್ಯಕರ ವಾಹಿನಿಯಾಗಿ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇದೆ. ಅದಕ್ಕೆ ನಿಮ್ಮಂಥವರ ಸಹಕಾರ ಕೂಡ ಇದೆ. ನಿಮ್ಮ ಈ ಒಂದು ಸಿನಿ ಪಯಣದ ಈ ಕಂತುಗಳನ್ನು ಇಷ್ಟಕ್ಕೆ ಮುಗಿಸೋದಕ್ಕೆ ನಮ್ಗೆ ಇಷ್ಟ ಇಲ್ಲ. ನಾವು ಅದಕ್ಕೆ ಯಾವತ್ತೂ ಈಗ KGF part 1 ಬಂದಮೇಲೆ ಪಾರ್ಟ್ 2 ಬಂತಲ್ಲ, ಹಾಗೆ ಯಾವುದೇ ಒಬ್ಬ ಅತಿಥಿಗಳನ್ನು ನಾವು ಕರೆಸಿದಾಗ ಅವರು ಸಂದರ್ಶನ ಮಾಡಿದಾಗ ಹೇಳ್ತೀವಿ ಅವ್ರಿಗೆ, ಇದು ಅಂತ್ಯ ಅಲ್ಲ ಸರ್, ಮತ್ತೊಮ್ಮೆ ನಾವು ನೀವು ಸೇರಿ ಮಾತಾಡುವಂಥ ಒಂದು ಅವಕಾಶ ಸಿಕ್ಕಿದ್ರೆ ಅಥವಾ ಋಣ ಅನ್ನೋದೊಂದು ಇದ್ದರೆ ಖಂಡಿತವಾಗಿಯೂ ನಾವು ಮಾತಾಡೋಣ ಅಂತ ಹೇಳಿ ನಾವು ಆ ಸಂಚಿಕೆಗಳನ್ನು ಮುಗಿಸ್ತೀವಿ.
ಹೌದು,
ನಿಮ್ಮ ವಿಚಾರದಲ್ಲೂ ಅದೇ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ಯಾಕೆಂದರೆ ನನಗೆ ಸಮಾಧಾನ ಇಲ್ಲ, ಇನ್ನೂ ನಿಮ್ಮಿಂದ ಸಾಕಷ್ಟು ವಿಷಯ ಕೇಳಬೇಕು ಅನ್ನೋದಿದೆ. ಆದರೆ ನಿಮಗೂ ಸಮಯದ ಅಭಾವವಿರುತ್ತೆ, ನಮಗೂ ಬೇರೆ ಬೇರೆ ಕೆಲಸಗಳು ಇರೋದ್ರಿಂದ ಇಲ್ಲಿಗೆ ಈ ಒಂದು ಸಂದರ್ಶನವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸೋದಕ್ಕೆ ಮುಂಚೆ ನಮ್ಮ ವಾಹಿನಿಯ ಬಗ್ಗೆ, ನಮ್ಮ ಕೆಲಸದ ಬಗ್ಗೆ ನೀವೇನು ಹೇಳ್ತೀರಿ?
Total Kannada ಮೀಡಿಯಾ
ಹ್ಞೂ
ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ ವಾಹಿನಿಯಿಂದ. ಅದು ತಾವು ಮಾತಾಡ್ತಾ ಇರೋ ಒಂದು ಪ್ರಶ್ನೆಗಳು ಮತ್ತು ನಾನು ಕೇಳಿದ ಪ್ರಶ್ನೆಗಳು, ಆ ಪದಗಳು ಎಷ್ಟೋ ದಿನಗಳಾಗ್ಬಿಟ್ಟಿತ್ತು. ನನಗೆ ಒಳ್ಳೆ ಪದಗಳು, ಒಳ್ಳೆ ಸಂದರ್ಶನ ಮಾಡೋದಂದರೆ ಭಾಳ ಇಷ್ಟ ಸರ್ ನನಗೆ.
ಹ್ಞೂ ಹ್ಞೂ
ಕೂತು ಮಾತಾಡ್ತಾ ಪಾಸಿಟಿವ್ ಎನರ್ಜಿ ಬರ್ತದೆ. ಸೊ ಅದ್ಭುತವಾದ ಪ್ರಶ್ನೆಗಳನ್ನು ಕೇಳಿದ್ರಿ. ಆ್ಯಕ್ಚುಲಿ ಎಪಿಸೋಡ್ ಭಾಳ ಕಮ್ಮಿದೆ.
ಹೌದು,
ಈ ಸ್ಟಾರ್ಟ್ ಆದರೆ 50 ಅವರ್ ಮಾಡ್ಬೋದು, ಇಲ್ಲ 100 ಅವರ್ಸ್ ಮಾಡ್ಬೋದು ನಿಮಗೆ ಎಪಿಸೋಡ್.
ಹಾಂ
ಅಷ್ಟು ಘಟನೆಗಳು, ಸ್ಟೋರಿಗಳಿದೆ ಬಿಡಿ.
ಹ್ಞೂ
ತಾವು ಹೇಳ್ದಂಗೆ ಇದು ನಿರಂತರ, ಇಲ್ಲಿಗೆ ನಿಂತಿಲ್ಲ.
ಹ್ಞೂ
ಖಂಡಿತ ತಮ್ಮ ವಾಹಿನಿಗೆ ಮತ್ತೆ ಬರ್ತೇನೆ ನಾನು.
ಆಯಿತು ಸರ್.
ಓಕೆ, ತಮ್ಮ ಇಡೀ ಟೀಮಿಗೆ ದೇವರು ಒಳ್ಳೇದು ಮಾಡಲಿ ಸರ್.
ಹ್ಞೂ ಹ್ಞೂ
ತಾವು ಅದ್ಭುತವಾದ ಕೆಲಸ ಮಾಡ್ತಾಯಿದ್ದೀರಿ. ಭಾಳ ಒಳ್ಳೊಳ್ಳೆ ಸಂದರ್ಶನವನ್ನು ಜನಕ್ಕೆ, ಅಂದರೆ ಯಾರೂ ಟಚ್ ಮಾಡದೇ ಇರೋಂಥ ಕೆಲವು ವಿಷಯಗಳನ್ನು ಟಚ್ ಮಾಡಿ ಎಷ್ಟೋ ವ್ಯಕ್ತಿಗಳದ್ದು ಇದುವರೆಗೂ ಸಂದರ್ಶನನೇ ಆಗಿಲ್ಲ, ಆ ಥರದ್ದು ತಾವು ಮಾಡ್ತಾ ಇದ್ದೀರಿ. ಇಡೀ ಕನ್ನಡ ಜನತೆಯ ಪರವಾಗಿ ನಾನು ಚಿರಋಣಿ ಆಗಿದ್ದೀನಿ ಸರ್.
ಧನ್ಯವಾದಗಳು ಸರ್.